ಮೈಸೂರಲ್ಲಿ ಏನಾದರೂ ಪ್ರಾಮಾಣಿಕತೆ ಅಂತ ಜನ ಇದ್ದರೆ, ಮನಸ್ಸಾಕ್ಷಿ ಏನಾದ್ರೆ ರಾಜರು ಬಿಟ್ಟು ಇನ್ಯಾರಿಗೂ ಓಟ್ ಹಾಕ್ಬಾರ್ದು ಸರ್.
ಮೈಸೂರು ಇವಾಗ ನಿಂತಿರೋ ಜಾಗನೇ ಯಾರ್ದು ಅಂತೀರಾ? ರಾಜರದು. ಅದರಿಂದ ಏನಾದರೂ ರಾಜರು ಓಟ್ ಹಾಕ್ಬೇಕು ಅಂದ್ರೆ ಓಟ್ ಹಾಕೋದ ಬಿಡಿ ಸರ್.
ಸರ್, ಇವತ್ತು ಫ್ರೀ ಕಾಂಗ್ರೆಸ್ ಅವ್ರು ಕೊಟ್ಟವ್ರೆ, ಮೈಸೂರು ರಾಜರು ಫ್ರೀನೇ ಕೊಟ್ಬಿಡೋರಲ್ಲ. ಇದೆಲ್ಲ ಯಾರ್ದು? ರಾಜರದು ತಾನೆ. ಅವ್ರು ಒಂದು ಓಟ್ ಕೊಟ್ರೆ ಏನಾಯ್ತದೆ?
ನಮ್ಗೆ ಕಾಂಗ್ರೆಸ್ ಬಂದರೆ ಒಳ್ಳೇದು.
ನಮಗೆ ಮೋದಿಯವರು ಅಂತ ಹೇಳಿದ್ರೆ ಒಂದು ದೇಶದ ಭ್ರಮೆಯವರು. ಇವತ್ತು ನಮಗೆ ಅವರೇ ದೇವರು ನಮಗೆ.
ಸಮಗ್ರವಾದಂಥ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಸಮತೋಲನ ಮಾಡಿಕೊಂಡು ರಾಷ್ಟ್ರವನ್ನು ಮುಂದುವರಿಸ್ಕೊಂಡು ಹೋಗುವಂಥ ಯೋಗ್ಯತೆ, ಎದೆಗಾರಿಕೆ ಇರೋದು ನರೇಂದ್ರ ಮೋದಿಗೆ ಮಾತ್ರ ಅಲ್ಲದೆ ಬೇರೆ ಯಾರಿಗೂ ಇಲ್ಲ ಅಂತ ಹೇಳೋದನ್ನ ಘಂಟಾಘೋಷವಾಗಿ ಹೇಳ್ತೇನೆ. ನಾನು ಪಾಲೆ ಕಂಡ ಕುಶಾಲಪ್ಪ.
ಮೋದಿ ಬರೀ ಜೆಂಟಲ್ಮ್ಯಾನ್ ಮಾತ್ರ ಅಲ್ಲ, ಈ supporting every our nation. Vajpayee ಅಷ್ಟೇ is A very good and ಅವರಾದ್ಮೇಲೆ next ಮೋದಿನೇ.
ಮಹಾರಾಜರೇ ಬರ್ಬೇಕು ಸ್ವಾಮಿ, ನಮ್ಗೆ ಅನ್ನ ದಾತರು ಅಂದ್ರೆ ಅವರೇ ಮಹಾರಾಜ ಬರ್ಬೇಕು ಸ್ವಾಮಿ.
ಕೇಂದ್ರದಲ್ಲಿ ಯಾರು ಬರ್ಬೋದು? ಮೋದಿ ಬರ್ಬೋದಾ ಅಥವಾ ಎನ್ ಡಿ I ಬರ್ಬೋದಾ?
ಮೋದಿನೇ. ನಾ ಮೋದಿ ಬಂದರೆ ಒಳ್ಳೇದು ಅನಿಸುತ್ತೆ.
ನಮ್ಗೆ ಕಾಂಗ್ರೆಸ್ ಬಂದರೆ ಒಳ್ಳೇದು.
ಯಾಕೆ ಅಜಯ್ ಎಲ್ಲ ಫ್ರೀ ಕೊಟ್ಟವ್ರೆ?
ಅಲ್ಲಿಂದಲೂ ಅವ್ರದ್ದು ಅದೇ ನಾವು ಹಾಕೋದು.
ದೊಡ್ಡ ಮಾರ್ಕೆಟ್ ಮಾರ್ಕೆಟ್ ಕಟ್ಟಿದ್ದಾರೆ, ದೇವರು ಮಹಾರಾಜರು ಬಂದರೆ ಒಳ್ಳೇದು.
ಮಹಾರಾಜರು ಓಟ್ ಕೊಡ್ತಾರೆ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಡ್ತೀವಿ ಅಂತಾರಲ್ಲ,
ಸುಮ್ಮನೆ ಮೇ ಮುಗಿದ್ಮೇಲೆ ಎಲ್ಲ ನಿಲ್ಲಿಸ್ಬಿಡ್ತಾರೆ.
ಕೇಂದ್ರದಲ್ಲಿ ಯಾರು ಬರ್ಬೋದು?
ಮೋದಿ ಅವರು.
ಸರ್, ನಾವೆಲ್ಲ ಬಿ ಜೆ ಪಿ ಕಡೆನೇ ಸರ್. ಯಾವಾಗ ನಾವು ತಿಳುವಳಿಕೆಯಿಂದ ನಮ್ಗೆ ಇದು ಬಂತು ಆವಾಗಲಿಂದ ವೀರಿಂಗೆರೆ ಬಿ ಜೆ ಪಿನೇ ಸರ್. ನಾವು ಮೋದಿ ಬಿಟ್ರೆ ಇನ್ಯಾರಿಗೂ ಹಾಕಲ್ಲ ಸರ್.
ಮೋದಿ ಅವರು ಬರಬೇಕು ಸರ್.
ಮೋದಿ ಅವರು ಕಾಸ್ಟ್ಲಿ ಸೂಟ್ ಹಾಕೊಂತಾರೆ, ಫಾರಿನ್ಗೆಲ್ಲ ಹೋಗ್ತಾರೆ.
ಎಲ್ಲ ಹಾಕ ಮೊದಲಿದ್ದವ್ರು ಏನು ಹಾಕತ್ತಿದ್ರು? ಅವರು ಸೂಟ್ ತಾನೇ ಹಾಕತ್ತಿದ್ರು. ಅವ್ರು ಅವ್ರಿಗೆ ಸೇರಿದ್ದು, ಅವ್ರ ಇಚ್ಛೆ, ನೋಟ ಪರ ಇಚ್ಛೆ, ಊಟ ತಮ್ಮಿಚ್ಛೆ ಅಂತ.
ದೇಶಕ್ಕೆ ಮೋದಿ ಬಂದ್ರು ನಮಗೆ ಇದು ಬೇಕಲ್ಲ, ಹಿಂದೂ ಹಿಂದುತ್ವ.
ಮೋದಿ ಬರಬೇಕು, ಸುಮ್ಮನೆ ವೇಸ್ಟ್ ಕಾಂಗ್ರೆಸ್.
ನಮಗೆ ಮೈಸೂರು ಮಹಾರಾಜರು ಅವ್ರಿಗೆ ಓಟ್ ಹಾಕೋದು. ಹಾಂ.
ಕೇಂದ್ರದಲ್ಲಿ ಯಾರು ಬರ್ಬೋದು ಸರ್?
ಮೋದಿ.
ಮೈಸೂರಲ್ಲಿ ಯಾರು ಬಂದ್ರೆ ಒಳ್ಳೇದು?
ಸರ್, ಮೈಸೂರಲ್ಲಿ ಯಾರು ಬಂದರೆ ಒಳ್ಳೇದು ಅಂತಲ್ಲ, ಮೈಸೂರಿಗೆ ಮೈಸೂರು ಇವಾಗ ನಿಂತಿರೋ ಜಾಗನೇ ಯಾರ್ದು ಅಂತೀರಾ?
ಯಾರ್ದು ಹೇಳಿ?
ರಾಜರದು.
ರಾಜರದು.
ಅದರಿಂದ ಏನಾದರೂ ರಾಜರು ಓಟ್ ಹಾಕ್ಬೇಕು ಅಂದ್ರೆ ಓಟ್ ಹಾಕೋದ ಬಿಡಿ ಸರ್.
ಅದೇ ರಾಘವೇಂದ್ರ ಅವರೇ ಬರ್ ಬರ್ತಾರೆ, ಮಹಾರಾಜರು ಬರ್ತಾರೆ.
ಕೇಂದ್ರದಲ್ಲಿ ಮೋದಿಯವರು ಬಂದರೆ ಒಳ್ಳೇದು. ಈಗ ಇಷ್ಟು ವರ್ಷ ಆಳಿದ್ರು ಕಾಂಗ್ರೆಸ್ ಅವರು, ಏನು ನಡೀತು? ಏನೂ ಆಗಲಿಲ್ಲ. ಇಲ್ಲಿ ಗಂಟೆ ಇವ್ರಿಗೂ ಒಂದು ಅಷ್ಟು ವರ್ಷ ಅಂತ ಕೊಟ್ಟರೆ ಇವ್ರು ಮಾಡ್ತೀನಿ ಅನ್ನೋ ನಂಬಿಕೆ ಐತೆ, ಮಾಡ್ತಾರೆ ಸರ್.
ನಮಗೆ ಮಹಾರಾಜರು ಒಳ್ಳೆ ಬಂದರೆ ಒಳ್ಳೆಯದು ಸರ್. ಯಾಕೆಂದರೆ ಅವರು ನಾವು ಅವ್ರ ದೇಶದಿಂದ ಲಕ್ಷಾಂತರ ಜನ ಜೀವನ ಮಾಡ್ತಾಯಿದ್ವಿ ಮಾರ್ಕೆಟಲ್ಲಿ. ಆಮೇಲೆ ಭೂಮಿ ಮೈಸೂರದೆಲ್ಲ ಅವ್ರದ್ದೇ, ರೈತರು ಅವ್ರದ್ದೇ ಥರ ಜೀವನ ಮಾಡ್ತಾಯಿದ್ದಾರೆ. ಅದೇ ಹೆಸರಿಂದ ಏನಂದರೆ ಅವ್ರಿಗೆ ಓಟ್ ಹಾಕಿದ್ರೆ ಮುಂದೆ ಬಂದರೆ ಸ್ವಲ್ಪ ನಮಗೂ ಒಂದು ಅನುಕೂಲ ಆಯ್ತದೆ.
ಕೇಂದ್ರ ಕೇಂದ್ರದಲ್ಲಿ ಯಾರು ಬಂದ್ರೆ ಒಳ್ಳೇದು? ಮೋದಿ ಮೋದಿ ಬಂದ್ರೆ ಒಳ್ಳೇದಾ, ಎನ್ ಡಿ I ಬಂದ್ರೆ ಒಳ್ಳೇದಾ?
ಮೋದಿ ಅವ್ರು ಬಂದರೆ ಒಳ್ಳೇದು ಸರ್.
ಸರ್, ಮಹಾರಾಜರು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಸರಿ, ಕೇಂದ್ರದಲ್ಲಿ ಯಾರು ಬರ್ಬೋದು?
ಮೋದಿ.
ಅಲ್ಲ, ಅಂದ್ರೆ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಂತಲ್ಲ ಅಣ್ಣ, ಎರಡು ಸಾವಿರ ಬಸ್ಸು ಕರೆಂಟು.
ಕಾಂಗ್ರೆಸ್ ಅಂದರೆ ಸರ್ ಈಗೆಲ್ಲ ಟ್ಯಾಕ್ಸ್ ಎಲ್ಲ ಜಾಸ್ತಿ ಆಗಿದೆ. ಒಂದು ಸೈಟ್ ತಗೋತೀನಿ ಅಂದರೆ, ಒಂದು ಮನೆ ತಗೋತೀನಿ ಅಂದರೆ ರಿಜಿಸ್ಟ್ರೇಷನ್ ಎಲ್ಲ ಜಾಸ್ತಿ ಆಗಿದೆ. ಈಗ ಇಪ್ಪತ್ತು ಪರ್ಸೆಂಟ ಮೂವತ್ತು ಪರ್ಸೆಂಟ ಜಾಸ್ತಿ ಮಾಡಿದರೆ.
ಸೊ ಅದೇ ಎಲ್ಲ ಫ್ರೀ ಕೊಟ್ಬಿಟ್ಟು ಎಲ್ಲ ರೇಟ್ ಜಾಸ್ತಿ ಮಾಡ್ಬಿಟ್ಟವ್ರೆ ಅಂತ.
ರೇಟ್ ಜಾಸ್ತಿ ಆಗಿಬಿಟ್ಟಿದೆ.
ಮಹಾರಾಜರಿಗೆ ಓಟ್ ಹಾಕೋದು ನಾವು. ಅವ್ರು ಬಂದರೆ ತುಂಬ ತುಂಬ ಒಳ್ಳೆಯದು. ಒಟ್ನಲ್ಲಿ ಬಿ ಜೆ ಪಿ ಇರಬೇಕು.
ನೂರಕ್ಕೆ ಇನ್ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ.
ನಮ್ಮ ರಾಜರು ಇಲ್ಲಿ ಗೆಲ್ಲೇ ಗೆಲ್ತಾರೆ. ಕೇಂದ್ರ
ಯಾಕೆ ಹಂಗೆ ಸರ್? ಈಗ ಫ್ರೀ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಅವರೆಲ್ಲ.
ಸರ್, ಇವತ್ತು ಫ್ರೀ ಕಾಂಗ್ರೆಸ್ ಅವ್ರು ಕೊಟ್ಟವ್ರೆ, ಮೈಸೂರು ರಾಜರು ಫ್ರೀನೇ ಕೊಟ್ಬಿಡೋರಲ್ಲ.
ಓ, ಮೈಸೂರನ್ನೇ ರಾಜರು ಫ್ರೀಯಾಗಿ ಕೊಟ್ಟಿದ್ದಾರೆ ಅಂತ.
ಹಾಂ, ಇಲ್ಲೆಲ್ಲ ತಿನ್ನ ಎಷ್ಟು ಜನ ಅನ್ನ ತಿಂತಿದ್ದಾರೆ. ಇದೆಲ್ಲ ಯಾರ್ದು? ರಾಜರದು ತಾನೆ. ಅವ್ರು ಒಂದು ಓಟ್ ಕೊಟ್ಟರೆ ಏನಾಯ್ತದೆ? ಇನ್ನೂ ಇಂಪ್ರೂವ್ ಮಾಡ್ತಾರೆ. ಇವತ್ತಿನ ದಿನ ಅವರು ಮನೇಲಿ, ರಾಜರು ಮನೇಲಿ ಇರಬೇಕಾಯ್ತು. ಇವತ್ತಿಂದ ಆಚೆ ಏನಕ್ಕೆ ಬರ್ತಿದ್ದಾರೆ ಅವರು? ಇನ್ನು ಮುಂದೆ ಪ್ರಜೆಗಳನ್ನ ನಾವೇನಾದ್ರು ಒಂದು ಮುಂದೆ ಕಾಣಬೇಕನ್ನೋ ಲೆಕ್ಕಾಚಾರದವ್ರು ಬರ್ತಿದ್ದಾರೆ, ಜನಸೇವೆಗೋಸ್ಕರ ಬರ್ತಿದ್ದಾರೆ ಅವರು. ಕೇಂದ್ರದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಸರ್, ಮುನ್ನೂರೈವತ್ತಿಂದ ನಾನ್ನೂರು ಬರಲೇ ಬರ್ತಾರೆ ಮೋದಿಜಿಯವರು. ಇದೇ ಕಾಂಗ್ರೆಸ್ನವರು ಪ್ರತಿಯೊಬ್ಬ ಪ್ರಧಾನಿ ಬೇರೆ ಹೊರದೇಶಕ್ಕೆ ಹೋದ್ರೆ ಇವು ಅವ್ರಿಗೆ ಇವ್ರ ಕೈ ಮುಗಿತಾಯಿದ್ರು. ಇವತ್ತಿನ ಹೊರ ರಾಜ್ಯ ಸ್ಟೇಟಲ್ಲಿ ಇವರಲ್ಲಿ ಯಾವುದು ಮೋದಿಜಿಯವರು ಹೋಯ್ತಿದ್ರೆ ಅವರೇ ಕೈ ಕೈ ಮುಗಿದು ಬರ್ಕೊತಾರೆ. ಮರ್ಯಾದೆ ಜಾಸ್ತಿ ಇದೆ ಭಾರತದ್ದು. ಇವತ್ತು ಎಷ್ಟೇ ಇದರಲ್ಲಿತ್ತು ನಮ್ಮ ಇದು ಡಿಜಿಟಲ್ ಇಂಡಿಯಾ ಆಯಿತು ಇವಾಗ ಮೋದಿಯವ್ರು ಬಂದ ಮೇಲೆ. ಎಷ್ಟು ಜನ ಕಾಂಗ್ರೆಸ್ ಸರ್ಕಾರ ಇತ್ತಲ್ವ ಕೇಂದ್ರದಲ್ಲಿ, ಏನಿತ್ತು ಡಿಜಿಟಲ್ಲು?
ಇಲ್ಲಿ ರಾಜ್ಯದಲ್ಲಿ ಜನಗಳಿಗೆ ಯಾರು ಸೌಕರ್ಯ ಕೊಡ್ತಾರೆ, ಜನಗಳಿಗೆ ಒಳ್ಳೆ ಸೇಫ್ಟಿ ಮಾಡ್ತಾರೆ, ಅವ್ರು ಬಂದರೆ ಒಳ್ಳೆಯದು ಸರ್.
ಯಾರು ಸೇಫ್ಟಿ ಮಾಡಿದ್ದಾರೆ ಇಷ್ಟು ದಿವಸ? ಯಾರು ಸೇಫ್ಟಿ?
ಮೋದಿಯವರು.
ಅಲ್ಲ, ಮೋದಿಯವರು ಏನು ಮಾಡಿಲ್ಲ ಹತ್ತು ವರ್ಷ ಅಂತಾರೆ.
ಯಾರು ಅವರು ಆಪೋಸಿಟ್ ಪಾರ್ಟಿಗಳು ಹೇಳೋದು ಸರ್ ಅಷ್ಟೇ. ಅವ್ರು ನಮ್ಮ ದೇಶಕ್ಕೆ ಎಷ್ಟು ಒಳ್ಳೇದು ಮಾಡಿದ್ದಾರೆ ಈ ದೇಶದಲ್ಲಿ ಇರೋರು ಗೊತ್ತು.
ಮೈಸೂರಲ್ಲಿ ಮಹಾರಾಜರು ಫಸ್ಟ್ ಗೆಲ್ಲಬೇಕು. ಯಾರು ಎಲ್ಲಿ ಗೆಲ್ತಾರೋ ಗೊತ್ತಿಲ್ಲ. ಯಾಕಂದರೆ ಮೈಸೂರು ಏಯ್ಟಿ ಪರ್ಸೆಂಟ್ ಜನ ಅವರಿಂದ ಜೀವನ ಮಾಡ್ತಿದ್ದೀವಿ. ಇನ್ನು ಹೋಟ್ಲು ಕಾರ್ಮಿಕರು ಇರ್ಬೋದು, ಹೋಟ್ಲು ಓನರ್ಗಳಿರ್ಬೋದು, ಅಥವಾ ಟೂರಿಸ್ಟ್ ಗೈಡ್ಗಳು, ಟಾಂಗಾವಾಲಾಗಳು, ಮತ್ತು ಟೂರಿಸ್ಟ್ ಅವಲಂಬಿಸ್ಕೊಂಡಿರೋರೆಲ್ಲ almost eighty percent Mysuru tourist ಅವಲಂಬಿಸ್ಕೊಂಡಿದೆ. ಅದರಿಂದ ಪ್ರವಾಸೋದ್ಯಮ ಅವಲಂಬಿಸ್ಕೊಂಡಿರೋರೆಲ್ಲ ಜೀವನ ಮಾಡೋರೆಲ್ಲ ಮಹಾರಾಜರಿಗೆ ಓಟ್ ಹಾಕಬೇಕು ಅಂತ ನಾನು ಟೂರಿಸ್ಟ್ ಗೈಡಾಗಿ ಅವ್ರ ಹತ್ರ ಕಳಕಳಿಯ ಮನವಿ ಮಾಡ್ತೀನಿ. ನಮ್ಮ ಮೈಸೂರಿಗೆ ಅವ್ರ ಮಹಾರಾಜರ ಕಾಲದಿಂದಲೂ ಕೊಟ್ಟಿರೋ ಕ ಕೊಡುಗೆ ಭಾರಿ ಅನ್ಯೂನ್ಯವಾದ್ದು. ಯಾವ ಪಾಲಿಟಿಕ್ಸ್ ಅವರು ಕೊಟ್ಟಿಲ್ಲ ಇದುವರೆಗೂ. ಅವರು ಆ ಕಾಲದಲ್ಲಿ ಅವ್ರು ಒಡವೆ ಇಟ್ಬಿಟ್ಟು ಕಾ ಡ್ಯಾಮ್ ಕಟ್ಸಿದ್ರು ಅಂತ ಮಾಹಿತಿ ಇದೆ.
ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು ಮಹಾರಾಜರಲ್ಲ, ಟಿಪ್ಪು ಸುಲ್ತಾನ್ ಅಂತಾರಲ್ಲ.
ಅದೆಲ್ಲ ಸುಳ್ಳು ಸರ್, ಇತಿಹಾಸನೇ ಹೇಳಲ್ವ ಸರ್. ಅವ್ರ ಮನೆ ಒಡಗೆ ಒಡವೆ ಅಡವೆ ಇಟ್ಟು ದುಡ್ಡು ಶಾರ್ಟೇಜ್ ಬಂದಿದ್ದು ಕಟ್ಟಿದ್ರು ಅಂತ, ಅವೆಲ್ಲ ಸುಳ್ಳು. ಈ ಟೂರಿಸ್ಟ್ ನಂಬ್ಕೊಂಡಿರೋರು, ಕಾವೇರಿ ನೀರು ಕುಡಿಯೋರೆಲ್ಲ ಅವ್ರಿಗೆ ಏನಾದರೂ ಆತ್ಮಸಾಕ್ಷಿ ಅನ್ನೋದಿದ್ರೆ ಮಹಾರಾಜರಿಗೆ ದಯವಿಟ್ಟು ಓಟ್ ಹಾಕಿ ಗೆಲ್ಲಿಸ್ಬೇಕು.
ಈಗ ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಟ್ಟವರಲ್ಲ.
ಯಾವ ಫ್ರೀ ಸರ್? ಮೂರು ತಿಂಗಳು ಕೊಟ್ಟರೆ ಮೂರು ತಿಂಗಳು ಬಂದಿಲ್ಲ. ಕೇಳು ಈಗ ಯಾರೋ ಕೇಳು, ಈಗ ನೀವೇ ಗೊತ್ತಾಗುತ್ತಲ್ಲ, ಮೀಡಿಯಾದವ್ರು ನಾಲ್ಕೈದು ಕಡೆ ಸುತ್ತಾಡ್ತಿರ್ತೀರ. ರಾಜರಂತೂ ಬರಲೇ ಬರಬೇಕು ಸರ್. ಮೈಸೂರಲ್ಲಿ ಏನಾದರೂ ಪ್ರಾಮಾಣಿಕತೆ ಅಂತ ಜನ ಇದ್ದರೆ, ಮನಸ್ಸಾಕ್ಷಿ ಏನಾದರೆ ರಾಜರು ಬಿಟ್ಟು ಇನ್ಯಾರಿಗೂ ಓಟ್ ಹಾಕ್ಬಾರ್ದು ಸರ್.
ಮೋದಿ.
ಯಾಕೆ ಮೇಡಮ್ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಬಸ್ ಫ್ರೀ ಎಲ್ಲ?
ಹಾಗೆ ಟ್ಯಾಕ್ಸ್ ಕೂಡ ಹಾಕಿದಾರಲ್ವಾ?
ಮೈಸೂರಲ್ಲಿ ರಾಜರು ನಿಂತಿದ್ದಾರೆ, ಅವ್ರ ಕೊಡುಗೆ ಇದೆಯಾ ಮೈಸೂರಿಗೆ?
ಖಂಡಿತ ರಾಜರೇ ಬರೋದು. ಖಂಡಿತ ಸರ್.
ಸರ್ ಕಾಂಗ್ರೆಸ್ ಬಿಟ್ರೆ ಯಾವುದೂ ಇಲ್ಲ ಅಷ್ಟ. ಸಿದ್ದರಾಮಯ್ಯಗೆ ಜೈ.
ನಮ್ಮ ಇಡೀ ವರ್ಲ್ಡೇ ಮೋದಿ ಅವ್ರನ್ನ ಒಪ್ಕೊಂಡಿದೆ, ಇಡೀ ಪ್ರಪಂಚನೇ ಒಪ್ಕೊಂಡಿದೆ ಮೋದಿ ಅವ್ರನ್ನ. ಇಲ್ಲಿವರೆಗೂ ಎಲ್ಲೋದ್ರೂ ಬೆಲೆ ಇದೆ ಅವ್ರಿಗೆ. ಅದರಿಂದ ಮೋದಿ ಒಬ್ಬ ನಮ್ಮ ದೇಶನ ಉದ್ಧಾರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನಮಗೆ.
ಮೋದಿಯವ್ರು ಬಂದರೆ ಒಳ್ಳೆಯದು.
ಮೋದಿ ಅವ್ರು ಬಂದರೆ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತೀರಾ?
ಹೌದು, ಒಳ್ಳೇದಾಗುತ್ತೆ.
ಮೈಸೂರಲ್ಲಿ ಮಹಾರಾಜರು ಗೆಲ್ತಾರೆ, ಕೇಂದ್ರದಲ್ಲಿ ಮೋದಿ ಆಡಳಿತ ಬಂದರೆ ಉತ್ತಮ.
ಐದು ಕೆ ಜಿ ಕೊಡ್ತಾರೆ ಮೋದಿಯವರು. ಇವರು ಒಂದು ರೂಪಾಯಿ ಕೊಡ್ತಾರೆ, ಒಂದು ರೂಪಾಯಿ ಆಗ್ತಾಯಿಲ್ಲ ಇವರು. ಹಾಂ, ಸುಮ್ಮನೆ ಬುಡ ಬುಡಂಗಿ ಆಡ ಹತ್ತು ಕೆ ಜಿ ಕೊಡ್ತೀನಿ ಅಂತ ಹೇಳ್ದ ಸಿದ್ದರಾಮಯ್ಯ.
ಐದು ಕೆ ಜಿದು ಕಾಸು ಬರುತ್ತಂತಲ್ಲ,
ಎಲ್ಲಿ ಕಾ ಯಾಕೆ ಯಾವಾಗ ಹಾಕೋ ಕರೆಕ್ಟಾಗಿ ತೋರಿಸಿ ನಡೀರಿ. ಯಾ ಅಕೌಂಟಲ್ಲಿ ನೋಡಿ ತೋರಿಸೋ ನಡೀರಿ. ಎಲ್ಲ ಹಾಕೋ ಅವರು.
ಸಿದ್ದರಾಮಯ್ಯವ್ರು ಹೇಳಿದ್ರೆ ನುಡ್ದಂತೆ ನಡೆದಿದ್ದೀವಿ ಅಂತ.
ಏನು ನಡೆದಾರೆ? ಹತ್ತು ಕೆ ಜಿ ಅಕ್ಕಿ ಕೊಟ್ಟವ್ರಾ? ಹತ್ತು ಕೆ ಜಿ ಅಕ್ಕಿ ಕೊಟ್ಟವ್ರು ಸರ್ ನಮಗವರು? ಇಲ್ಲ. ಸಿದ್ದರಾಮಯ್ಯ ನುಡ್ದಂತ ನಡೆದವ್ರು ಒಪ್ಕೋದಿನ. ಯಾವ್ದಾರು ಒಪ್ಕೊ ಯಾವ್ದಾರು ಕೊಡ್ತಾವ್ರು ನಮಗೆ. ಹತ್ತು ಕೆ ಜಿ ಅಕ್ಕಿ ಕೊಡ್ತಾವ್ರ ಒಲಿ.
ಕೊಡ್ತಾರೆ, ಐದು ಕೆ ಜಿ ಇದು ಕಾಸು ಕೊಡ್ತೀವಿ ಅಂತಾರೆ.
ಐದು ಕೆ ಎಲ್ಲಿ ತೋ ಯಾವ ಯಾವ ಎಲ್ಲ ಹಾಕೋರು, ಯಾವಾಗ ಹಾಕೋರು ತೋರಿಸಿ.
ಒಂದ್ಸತಿನೂ ಬಂದಿಲ್ಲ.
ಅಯ್ಯೋ, ಸುಮ್ಮನೆ ಬಿಡು ಹೇಳ್ಬಿಟ್ರು ಯಾರಿಗೋ ಬಂದ್ಬಿಟ್ಟು ಯಾರಿಗೋ ಹೋಯ್ತಾ.
ಆ ಎರಡು ಸಾವಿರ ರೂಪಾಯಿ ಬರ್ತಾ ಇಲ್ವಾ?
ಯಾ ನಮ್ಮ ಮಕ್ಕಳಿಗಂತೂ ಬಂದೇ ಇಲ್ಲ ಸ್ವಾಮಿ.
ಬಂದೇ ಇಲ್ಲ.
ಹಾಂ ಹಾಂ ಅಪ್ಲೈ ಮಾಡೋರೆ ಬಂದಿಲ್ಲ ಸ್ವಾಮಿ.
ಅಪ್ಲೈ ಮಾಡಿದಾರಾ? ಈಗ ಮೈಸೂರಲ್ಲಿ ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ ನಿಮಗೆ?
ಮಹಾರಾಜರೇ ಬರ್ಬೇಕು ಸ್ವಾಮಿ. ನಮ್ಗೆ ಅನ್ನ ದಾತರು ಅಂದ್ರೆ ಅವರೇ ಮಹಾರಾಜ ಬರ್ಬೇಕು ಸ್ವಾಮಿ. ಹಾಂ, ಕೇಂದ್ರದಲ್ಲಿ ಮೋದಿಯವರೇ ಇರಬೇಕು.
ಕೇಂದ್ರದಲ್ಲಿ?
ಮೋದಿ ಬಂದರೆ ಒಳ್ಳೇದು ಅಣ್ಣ.
ಇಲ್ಲಿ ಮೈಸೂರಲ್ಲಿ ಮಹಾರಾಜರು ನಿಂತವ್ರೆ.
ಮಹಾರಾಜರು ಬಂದೇ ಬರ್ತಾರಣ್ಣ ಸೂರಾಗಿ. ಅವ್ರೇನು ಕೊಡೋದು ಬೇಡ ನಮ್ಗೆ, ಅವರು ನಾವು ಹಾಕೋದೇ ಅದು.
ಈಗ ಮೋದಿ ಅವ್ರ ಹೆಸರು ಹೇಳಿದ್ರೆ ಕಪಾಳು ಕೊಡಿಬೇಕು ಅಂತಾರಲ್ಲ ಕಾಂಗ್ರೆಸ್ ಅವರು.
ಫಸ್ಟ್ ಅವ್ರಿಗೆ ಹೊಡಿ ಹೊಡಿಬೇಕು ಸರ್, ಅವ್ರಿಗೆ ಅವ್ರಿಗೆ ಹೊಡಿಬೇಕು ಫಸ್ಟು. ಏನಕ್ಕೆ ಅವೆಲ್ಲ ಮಾತಾಡಬೇಕು? ಅವೆಲ್ಲ ಮಾತಾಡಬಾರ್ದು. ಇಡೀ ಪ್ರಪಂಚಕ್ಕೇ ನಮ್ಮ ಮೋದಿಯವರೇ ಫಸ್ಟ್. ಈಗ
ಮಹಾರಾಜರಿಂದ ಊಟ ಮಾಡ್ತಾವ್ರೆ ಜನಗಳು, ಅವ್ರಿಗೆ ಊಟ ಹಾಕ್ತಾರೆ. ಕೇಂದ್ರದಲ್ಲಿ ಮೋದಿನೇ ಬರಬೇಕು, ಮೋದಿ ಬರ್ತಾರೆ. ನಾವು ಯಾವ ಪಕ್ಷದವ್ರು ಅಲ್ಲ, ಬಟ್ ಏನಪ್ಪ ಅಂದರೆ ಮೋದಿ ಒಳ್ಳೆ ಸುಭಿಕ್ಷ ಆಡಳಿತ ಅದೇ, ಬೇರೆ ನಮ್ಮ ದೇಶನ ಕಾಪಾಡೋಂಥ ಶಕ್ತಿ ಕೊಟ್ಟನೇ ದೇವರು ಮಾಡ್ತಾಯಿದ್ದಾರೆ.
ಮೋದಿ ಏನು ಮಾಡಿಲ್ಲ ಹತ್ತು ವರ್ಷ, ಬರೀ ಸೂಟ್ ಹಾಕೊಂತಾರೆ, ಕಾಸ್ಟ್ಲಿದು, ಫಾರಿನ್ಗೆ ಹೋಗ್ತಾರೆ ಅಂತಾರೆ.
ಏನು ಮಾಡಿಲ್ಲ ಅಂದರು ಹೆಬ್ಬೆಟ್ನವ್ರು ಅಷ್ಟೇ, ಗೊತ್ತಿರೋರು ತಿಳುವಳಿಕೆ ಇರೋರು ಯಾರು ಹಂಗೆ ಹೇಳಲ್ಲ.
ಇಲ್ಲಿ ಯಾರು ಬರ್ಬೋದು ಮೈಸೂರಲ್ಲಿ?
ಒಡೆಯವ್ರೆ, ನಾವು ಹಾಕೋದು ಅವ್ರಿಗೆ ಬಿಡಿ.
ಸರ್, ನಮಗೆ ಮಹಾರಾಜರೇ ಬರಬೇಕು ಸರ್.
ಕೇಂದ್ರದಲ್ಲಿ ಯಾರು ಬರ್ಬೋದು?
ಕೇಂದ್ರದ ನರೇಂದ್ರ ಮೋದಿನೇ ಸರ್.
ಮೈಸೂರಲ್ಲಿ ಮಹಾರಾಜರು ಯಾವುದೇ ಪಕ್ಷ ಆಗಲಿ ಪಕ್ಷೇತರ ಆಗಲಿ ನಿಂತ್ಕರ ನಾವು ಹಾಕೋದೇ ಮಹಾರಾಜರಿಗೆ. ಪಕ್ಷ ಗಿಕ್ಷ ಅಂತ ನೋಡಲ್ಲ ನಾವು. ನಮ್ಗೆ ಏನು ಬೇಕು ಅಂದರೆ ಮಹಾರಾಜರು ಬೇಕು. ಕೇಂದ್ರದಲ್ಲಿ ಮೋದಿನೇ ಸರಿ ನಮ್ಗೆ.
ನಮಗೆ ಯದುವೀರ್ ಅವರೇ ಬಂದರೆ ಒಳ್ಳೆಯದು. ಮೋದಿಯವ್ರು ಬರಬೇಕು ಅಂತ ನಮ್ಮ ಆಸೆ ಇರೋದು. ನಮ್ಮಲ್ಲಿ ನಾವು ಮಾತ್ರ ಅವ್ರಿಗೆ ಹಾಕೋದು.
ಅಟ್ ಪ್ರೆಸೆಂಟ್ ಬೆಂಗಳೂರು ನೋಡ್ತಿದ್ದೀರಾ ನೀವು, ವಾಟರ್ ಫ್ರೀ ಮಾಡ್ತೀನಿ ಅಂದರು, ಬೆಂಗಳೂರಿಂದನೇ ವಾಟರ್ ಫ್ರೀ ಮಾಡಿಬಿಟ್ಟಿದ್ದಾರೆ. I N D ಐದಲ್ಲಿ ಒಂದು ಲೀಡ್ರ್ ಇಲ್ಲ ಯಾರು.
ರಾಹುಲ್ ಗಾಂಧಿ ಅವ್ರ ಲೀಡರ್ ಅಲ್ವಾ?
ಪಿ ಎಮ್ ಆಗ್ಬಿಟ್ರೆ ಅದು ಒಂದು ದೊಡ್ಡ ಹಾನರು. ಅಲ್ಲಿ ಲೆವೆಲ್ಗೆ ಹೋಗ್ಬೇಕಂದ್ರೆ ಅವ್ರಿಗೆ ಮೆಚುರಿಟಿ ಇರಬೇಕು, ಅವ್ರಿಗೆ <clears throat> ಪೀಪಲ್ದು ವರ್ಕ್ ನೋಡಬೇಕು.
I N D I A ಬೇರೆ ಬೇರೆ ಪಕ್ಷಗಳು ಐತೆ, ಆವಾಗ ಕಷ್ಟ ಐತೆ. ಇವ್ರು ಏನೇ ರೂಲ್ ತರಬೇಕಾದ್ರು ಅವರೆಲ್ಲ ಸ ಮಾತಾಡಿ ತರಬೇಕು. ಅಲ್ಲಿ ಒಂದು ಪಕ್ಷಕ್ಕಾಗಲಿಲ್ಲ ಅಂದರೂ ಏನೂ ರೂಲ್ ತರೋಕ್ಕಾಗಲ್ಲ. ಇದು ಮೇಜರ್ ಪ್ರಾಬ್ಲಮ್ ಆಗುತ್ತೆ. Rahul Gandhi U P A ಟೈಮಲ್ಲಿ ಬೇಕಾದರೆ ಯಾವ್ದಾದ್ರು ಒಂದು ಖಾತೆ ತಗೊಂಡು ಆ ಮಂತ್ರಿಯಾಗಿ ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಹಾಕೋಬೋದು. ಡೈರೆಕ್ಟ್ ಪಿ ಪಿ ಎಮ್ ಮಾಡಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಹೆಂಗೆ ಮಾಡೋಕ್ಕಾಯ್ತೆ? ಈ ಮೂರು ಟರ್ಮು ಮೋದಿ ಸಿ ಎಮ್ ಆಗಿದ್ದು, then P M ಆಗಿದ್ದು ಗೊತ್ತಿರುತ್ತೆ. ನಾವು ಸುಮ್ಮನೆ ಅವ್ರಿವ್ರ ಮಾತು ಕೇಳ್ಕೊಂಡು ಎಲ್ಲ ಹೇಳೋಕ್ಕಾಗಲ್ಲ. ಅವ್ರ ಪಕ್ಷ ಇದ್ದಾಗಲೇ ಅವರು ಒಂದು ಖಾತೆ ತಗೊಂಡು ನಿರ್ವಹಿಸೋದು ಆಗಲಿಲ್ಲ ಅಂತ ಅಂದಮೇಲೆ ಡೈರೆಕ್ಟ್ ಪಿ ಎಮ್ ನಾವು ಯಾವ ರೀತಿ ನಂಬಿಟ್ಟು ಕೊಡವ ಅವ್ರಿಗೆ? ಇಡೀ ಇಂಡಿಯಾನ ಅವ್ರ ಕೈಗೆ ಹೆಂಗೆ ಕೊಡವ?
ನಮಗೆ ಕಾಂಗ್ರೆಸ್ ಬಂದರೆ ಒಳ್ಳೆಯದು. ಫ್ರೀಯಾಗಿ ಕೊಟ್ಟಿದ್ದಾರೆ, ಬಡವ್ರಿಗೆಲ್ಲ ಕೊಟ್ಟಿದ್ದಾರೆ, ಅಕ್ಕಿ ದಾನ ಮಾಡಿದ್ದಾರೆ, ನಮ್ಮ ಹೆಣ್ಮಕ್ಳಿಗೆಲ್ಲ ಬಸ್ ಫ್ರೀ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿ ಬರ್ತಾಯಿದೆ, ನಮಗೂ ಬರ್ತಾಯಿದೆ, ನೋಡ ಎಲ್ಲ ಬರ್ತಾಯಿದೆ, ಬಡವ್ರಿಗೆಲ್ಲ ಅನುಕೂಲ ಆಗಿದೆ.
ಮಹಾರಾಜರು ಬರ್ಬೋದು, ಹಾಂ, ನೂರಕ್ಕೆ ನೂರು ಬರ್ತಾರೆ.
ಕೇಂದ್ರದಲ್ಲಿ ಏನಾಗ್ಬೋದು?
ಕೇಂದ್ರದಲ್ಲಿ ಅವರೇ ಬರ್ಬೋದು.
ಕಾಂಗ್ರೆಸ್ ಪಾರ್ಟಿ ಇಂಡಿಯಾ ಇಂಡಿಯಾ ಪಾರ್ಟಿಲೂ ಕೂಟಮಿ ಚೆನ್ನಾಗಿಲ್ಲ, ಒಬ್ಬ ಒಬ್ಬೊಬ್ಬರು ಒಬ್ಬರು ಒಂದು ಸೈಡು, ಸೊ ಯೂನಿಟಿ ಇಲ್ಲ.
ಬಿ ಜೆ ಪಿನೇ ಬಂದರೆ ಒಳ್ಳೆಯದು ಅಂತ ನಮಗೆ ಅನಿಸ್ತಾ ಇದೆ. ಮೈಸೂರು ಕ್ಷೇತ್ರಕ್ಕೆ ಈಗ ಹೆಚ್ಚು ಕಮ್ಮಿ ಯದಿಯೂರು ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಕೇಂದ್ರದಲ್ಲಿ ಮೋದಿನೇ.
ನಮಗೆ ಮೋದಿಯವರು ಅಂತ ಹೇಳಿದ್ರೆ ಒಂದು ದೇಶದ ಭ್ರಮೆಯವರು. ಇವತ್ತು ನಮಗೆ ಅವರೇ ದೇವರು ನಮಗೆ, ಆಯಿತಾ? ಅವರೇ ದೇವರು ನಮಗೆ, ಮೋದಿಯವರೇ ದೇವರು ನಮಗೆ. ನಮಗೆ ಮೋದಿಯವರು ಪ್ರಜಾಪ್ರಭುತ್ವ, ಮೋದಿಯವರಿಗೆ ಓಟು. ಈ ಸಲ ಯಡಿಯೂರು ಇಲ್ಲಿ ನಮ್ಮ ಕೊಡಗು ಮತ್ತು ಮೈಸೂರು ಕ್ಷೇತ್ರ ಬರ್ತಾ ಇದ್ರೆ ಅಭಿವೃದ್ಧಿಗೆ ಅವ್ರನ್ನೇ ಗೆಲ್ಸೋದು.
ದೇಶನ ಉಳಿಸೋರ್ನ ಗೆಲ್ಲಿಸ್ಬೇಕು, ದೇಶನ ಮಾರ್ಕೊಳ್ಳೋರ್ಗೆ ಗೆಲ್ಲಿಸಬಾರ್ದು.
ಯಾರು ಉಳಿಸ್ತಾರೆ ಅನ್ಸುತ್ತೆ ನಿಮಗೆ?
ನಾನು ಸ್ವತಂತ್ರ ಸಿಕ್ಕದೆ ಮುಂಚೆಯಿಂದ ನೋಡಿರೋನು. ನಾನು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಒಂಬತ್ತು ಹನ್ನೊಂದನೇ ತಿಂಗಳಲ್ಲಿ ಜನಿಸ್ತವನು. ಸ್ವತಂತ್ರ ಸಿಕ್ಕಿದ್ದು ಗೊತ್ತು ನಮಗೂ, ಚೀನಾಕ್ಕೆ ವಾರ್ ನಡೆದಿದ್ದು ಗೊತ್ತು. ಆವತ್ತು ಒಂದು ತಂದೆ ಆದವರು ಮನೇಲಿರಬೇಕು, ಹೊರದೇಶದಲ್ಲೆಲ್ಲ ಇರೋದು. ತಂದೆ ಆದವರು ಕುಟುಂಬದ ಜೊತೆ ಇರಬೇಕು. ನೀವು ಹೊಡೆದಾಡಿ ಅಂದ್ಬಿಟ್ಟು ಅಲ್ಲಿ ಇರೋದಲ್ಲ. ನೋಡಿ, ನಾನು ಕಂಡ ಮಟ್ಟಿಗೆ ಎಲ್ಲ ಪ್ರಧಾನಿಗಳನ್ನು ನೋಡಿದ್ದೀನಿ. ಮೋದಿಯವರು ಉತ್ತಮವಾದ ಪ್ರಧಾನಿ ಅಂತ ನನ್ನ ಆಸೆ.
ಮೋದಿ ಬರಬೇಕು.
ಮೋದಿ ಅವರು ಬಂದರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ?
ಅಭಿವೃದ್ಧಿ ಆಗುತ್ತೆ ಸರ್.
ಮೋದಿ Hundred percent Modi.
ಮೋದಿ ಅವರು ಬರ್ತಾರೆ ಅಂತೀರಾ? ಇಲ್ಲಿ ಮೈಸೂರು, ಕೊಡಗು
ನಮ್ಮ ಇವರು ಯದುವೀರ್ ಒಡೆಯ.
ಸರ್, ಕಾಂಗ್ರೆಸ್ ಪಕ್ಷ ಬರಬೇಕು. ಕಾಂಗ್ರೆಸ್ ಪಕ್ಷ ಬಂದರೆ ಖಂಡಿತವಾಗಿಯೂ ದೇಶಕ್ಕೆ ಬದಲಾವಣೆ ಬರ್ತದೆ.
ಯದುವೀರು.
ಯಾಕೆ ಅಂದರೆ ಮೋದಿ ಅವರು ಏನು ಮಾಡಿಲ್ಲ ಅಂತಾರಲ್ಲ?
ಮೋದಿಯವ್ರು ಏನು ಮಾಡಿಲ್ಲ ಅಂತ ಯಾರು ಹೇಳ್ತಾರೆ? ಅವರಿಂದ ತಾನೇ ದೇಶ ಮುಂದೆ ನಡೀತಿರೋದು.
ನಮಗೆ ಮೋದಿ ಬಂದರೆ ಒಳ್ಳೇದು.
ಮೋದಿ ಬಂದ್ರೇ ಒಳ್ಳೇದಲ್ಲ. ಮೈಸೂರಲ್ಲಿ ಅಲೆ ಉಂಟು ರಾಜರಿಗೆ, ರಾಜರು ಗೆಲ್ತಾರೆ ಅಂತ ಉಂಟು.
ಮೋದಿಯವರು ಬರಬೇಕು ಸರ್. ಅವರು ಬಂದರೆ ಒಳ್ಳೆಯದು, ಜನಗಳಿಗೆ ಒಳ್ಳೆಯದು, ಸೈನಿಕರಿಗೆ ಒಳ್ಳೆಯದು. ಹಿಂದುತ್ವ ಬೇಕಾದ್ರೆ ಅವರು ಮೋದಿಯವರು ಇರಬೇಕು.
ನಾವು ಮೊದಲನೇ ಕಾಂಗ್ರೆಸ್ ಅವರು.
ಏನು ಮಾಡ್ಬೋದು ಕಾಂಗ್ರೆಸ್ ಅವ್ರು ಬಂದರೆ?
ಸುಮಾರು ಸುಮಾರು ಗ್ಯಾರಂಟಿ ಕಾರ್ಡ್ ಕೊಟ್ಟಿರಲ್ಲ.
ನರೇಂದ್ರ ದಾಮೋದರ ದಾಸ್ ಮೋದಿ ಭಾರತದ ಪ್ರಧಾನಮಂತ್ರಿಯಾಗಿ ಇದ್ರೇ ಈ ದೇಶಕ್ಕೆ ರಕ್ಷಣೆ ಎಲ್ಲ ಸಿಗೋದು ಅವರಿಂದನೇ. ಇನ್ನು ಬೇರೆ ಯಾವುದು ಈ I N D A ಅವು ಇವೆಲ್ಲ ಬಂದಿದೆ ಅಲ್ವಾ, ಅವೆಲ್ಲ ಓನ್ಲಿ ಫ್ರ್ಯಾಕ್ಚರ್ಡ್, ಅವೆಲ್ಲ ಇಂಡಿವಿಜುವಲಿಸ್ಟ್, ವೈಯಕ್ತಿಕವಾದಂಥ ಒಂದು ರೀತಿಯ ಒಪಿನಿಯನ್ ಇಟ್ಕೊಂಡು ಅವರ ಯಾರು ಲೀಡರ್ಶಿಪ್ ಆಗಬೇಕು, ಯಾವುದು ಇದು ಬೇಕು, ಯಾವುದು ಸ್ವಾಯತ್ತತ ಸ್ವಾರ್ಥತೆಗಾಗಿ ಇರುವಂಥ ವ್ಯಕ್ತಿಗಳು. ನರೇಂದ್ರ ಮೋದಿಯವರು ಕ್ಯಾಡರ್ ಬೇಸ್ಡ್ ಪಾರ್ಟಿಯಿಂದ ಬಂದಂಥ ಪ್ರಧಾನಮಂತ್ರಿ, ಹತ್ತು ವರ್ಷ ರೂಲ್ ಮಾಡಿದ್ದಾರೆ. ಇನ್ನು ಅವರೇ ಇರಬೇಕು. ಸಮಗ್ರವಾದಂಥ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಸಮತೋಲನ ಮಾಡಿಕೊಂಡು ರಾಷ್ಟ್ರವನ್ನು ಮುಂದುವರಿಸ್ಕೊಂಡು ಹೋಗುವಂಥ ಯೋಗ್ಯತೆ, ಎದೆಗಾರಿಕೆ ಇರೋದು ನರೇಂದ್ರ ಮೋದಿಗೆ ಮಾತ್ರ ಅಲ್ಲದೆ ಬೇರೆ ಯಾರಿಗೂ ಇಲ್ಲ ಅಂತ ಹೇಳೋದನ್ನ ಘಂಟಾಘೋಷವಾಗಿ ಹೇಳ್ತೇನೆ. ನಾನು ಪಾಲೆ ಕಂಡ ಕುಶಾಲಪ್ಪ.
ಈಗ ಮೋದಿ ಅವ್ರು ಬಂದಮೇಲೆ ಸೈನಿಕರಿಗೆಲ್ಲ ಬಲ ತುಂಬಿದ್ದಾರೆ ಅನ್ಸುತ್ತೆ ನಿಮಗೆ?
ಹೌದು, ಸೈನಿಕ
ಮತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಭಾರತೀಯ ಅಂತ ಹೇಳಿದರೆ ಇವತ್ತು ಗೌರವ ಸಿಗೋದು ಮೋದಿ ಇರೋದ್ರಿಂದನೇ.
ಮೋ ಮೋದಿ ಬರೀ ಜೆಂಟ್ಲ್ಮ್ಯಾನ್ ಮಾತ್ರ ಅಲ್ಲ, ಈ supporting every our nation first of all. ಅದು ಒಂದೇ ಅಲ್ಲ, ಬಟ್ ಎಲ್ಲರಿಗೂ ಅನುಕೂಲ ಆಗ್ತಾಯಿದೆ ಸೆಂಟ್ರಲಲ್ಲಿ. ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿ ನಮಗೆ ನಷ್ಟಗಳಾಗ್ತಾಯಿದೆ, ಯಾವುದೇ ಯಂಗ್ಸ್ಟರ್ಸ್ಗೆ ಉದ್ಯೋಗ ಸಿಗ್ತಾ ಇಲ್ಲ. Modi is a nation of our ಇದು is a very hats off to Modi. Vajpayee ಅಷ್ಟೇ is a very good and ಅವರಾದ್ಮೇಲೆ next ಮೋದಿನೇ.
ಇಲ್ಲಿ ಮೈಸೂರು ಕೊಡಗು ಯಾರು ಬರ್ಬೋದು?
ಯದುವೀರ್.
ಈಗ ಪುನಃ ಏ ಮೂರನೇ ಸಲ ಮೋದಿಜಿ ಬರಬೇಕು.
ಮೋದಿ ಅವ್ರು ಬಂದ್ರೆ ಏನು ಫ್ರೀ ಕೊಡಲ್ಲ ಅಂತಾರಲ್ಲ, ಈ ಎರಡು ಸಾವಿರ ಆ ಥರದ್ದೆಲ್ಲ.
ಫ್ರೀ ಫ್ರೀ ಕೊಡೋದಲ್ಲ ವಿಷಯ. ನಮ್ಮ ಇಂಡಿಯಾ ಮಹಾರಾಜ್ಯದ ಅನುಕೂಲವಾಗಿ ಒಳ್ಳೆದಾಗಿ ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಕರೆಕ್ಟ್ ಇದೆ.